ಎಲ್ರಿಗೂ ಕೂಡ ನಮಸ್ಕಾರ. Welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇದು prathima vlogs kannada. ಇವತ್ತು ಒಂದು ಸ್ಪೆಷಲ್ ದಿನನೇ ಅಂತ ಹೇಳ್ಬೋದು, ಹಾಗೂ ದುಃಖದ ದಿನನೂ ಅಂತಲೂ ಹೇಳ್ಬೋದು. ಅದು ಏನು ಅಂತ ನಿಮಗೂ ಕೂಡ ತೋರಿಸ್ತೀನಿ. ಆದರೆ ಅದು ಹೇಳ್ಕೊಳ್ಳೋಕ್ಕೆ ಸ್ವಲ್ಪ ಬೇಜಾರಾಗುತ್ತೆ, ಆದರೂ ಏನೂ ಮಾಡೋಕ್ಕಾಗಲ್ಲ. ಯಾವತ್ತೂ ನಮ್ಮ ಜೀವನದಲ್ಲಿ ಇಲ್ಲ ಅಂದರೆ ನಮ್ಮ ಮನಸ್ಸಲ್ಲಿ ಸದಾ ಇರ್ತಾರೆ. ಇವತ್ತು ಆ ಸ್ಪೆಷಲ್ ವ್ಯಕ್ತಿದು ಬರ್ಡೇ ಅಂತಲೇ ಹೇಳ್ಬೋದು. ಆ ಬೆರ್ ಆ ಬರ್ಡೇನ ನಾವು ಕೂಡ ಸಿಂಪಲ್ಲಾಗಿ ಮನೇಲಿ ಆಚರಿಸ್ತೀವಿ. ಹಾಗಾಗಿ ಆ ಖುಷಿನೋ ಸಂತೋಷನೋ ದುಃಖನೋ ಅದು ನನಗೆ ಗೊತ್ತಿಲ್ಲ. ಬಟ್ ನಾನು ಅವ್ರು ತುಂಬ ಪಟ್ಟ ಅಭಿಮಾನಿಯಾಗಿರೋದ್ರಿಂದ ನಾನು ಅವ್ರದ್ದು ಪ್ರತಿ ವರ್ಷವೂ ನಾನು ಆಚರಿಸ್ಕೋತೀನಿ. ಹೊರಗಡೆ ಆರಂಭ ಆರಂಭ ತೋರಿಸ್ಕೊಳ್ಳಲ್ಲ. ಫಸ್ಟ್ ಮನೇಲಿ ನಮ್ಮ ಫ್ಯಾಮಿಲಿಗೆ ಎಷ್ಟು ಇಂಪಾರ್ಟೆಂಟು ಅಷ್ಟು ಮಾತ್ರ ತೋರಿಸ್ಕೊತೀವಿ. ಅವ್ರ ಥರ ನಮಗೆಲ್ಲರಿಗೂ ಸಹಾಯ ಮಾಡಬೇಕು, ಸಹಾಯ ಮಾಡೋ ಮನಸ್ಸು ಇದ್ರೂ ಆ ದೇವರು ನಮಗೆ ಸಹಾಯ ಮಾಡೋಷ್ಟು ಶಕ್ತಿ ಕೊಡಲಿ ಅಂತ ನಾವು ಬೇಡ್ಕೋತೀವಿ. ಬಟ್ ಅವರಷ್ಟು ನಾವು ಮಾಡೋಕ್ಕಾಗಲ್ಲ. ಅವ್ರು ಕುಂಚಿತ ಒಂದು ಕಾಲು ಭಾಗ, ಒಂದು ಸಾಸಿವೆ ಕಾಳಷ್ಟು ಮಾಡಬೇಕು ಅನ್ನೋದು ನನ್ನ ಆಸೆ. ಬಟ್ ಅದಕ್ಕೆ ಅವಕಾಶ ದೇವರು ಕಲ್ಪಿಸ್ಕೊಟ್ರೆ ಖಂಡಿತ ನಾನು ಅದನ್ನು ಮಾಡ್ತೀನಿ. ಹಾಗಾಗಿ ಇವತ್ತು ನನ್ನ ರೊಟೀನ್ ಹೇಗಿರುತ್ತೆ ಅಂತ ನಿಮಗೆ ನೆಕ್ಸ್ಟು ತೋರಿಸ್ಕೊಡ್ತೀನಿ. ಬನ್ನಿ, ಇವತ್ತು ರೊಟೀನ್ ಹೇಗಿರುತ್ತೆ ಅಂತ ನೋಡೋಣ. ಇವತ್ತು ತಿಂಡಿಗೂ ಕೂಡ ನಾನು ಫ್ರೈಡ್ ರೈಸ್ ಮಾಡ್ತಾಯಿದ್ದೀನಿ. ಹಾಗೆ ನಿಮಗೂ ಕೂಡ ತೋರಿಸೋಣ ಫ್ರೈಡ್ ರೈಸ್ ಮಾಡೋದು ಅಂತ ಹೇಳ್ಬಿಟ್ಟು ನಾನು ನಿಮಗೆ ಸ್ವಲ್ಪ ತೋರಿಸ್ತಾ ಇದ್ದೀನಿ. ಹಾಗೆ ಮೊದಲಿಗೆ ನಾನು ಇಲ್ಲೊಂದು ಒಂದು ಎರಡು ಕ್ಯಾರೆಟ್ ತೊಗೊಂಡಿದ್ದೀನಿ, ಒಂದು ಹತ್ತು ಹದಿನೈದು ಬೀನ್ಸ್ ತೊಗೊಂಡಿದ್ದೀನಿ, ಹಾಗೆ ಸ್ವಲ್ಪ ಸ್ವಲ್ಪ ಸುಕ್ಕಿ ಕೋಸು ತೊಗೊಂಡಿದ್ದೀನಿ. ನೆಕ್ಸ್ಟು ನಾನಿಲ್ಲಿ ಒಂದು ದಪ್ಪ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಹಾಗೆ ಇಲ್ಲಿ ಬಂದರೆ ಒಂದೇ ಒಂದು ಬೆಳ್ಳುಳ್ಳಿ ಸಿಪ್ಪೆ ಸುಲಿದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ತೊಗೊಂಡಿದ್ದೀನಿ. ಒಂದು ಮೀಡಿಯಮ್ ಸೈಜ್ ಈರುಳ್ಳಿ, ಹಾಗೆ ಒಂದು ನಾಲ್ಕರಿಂದ ಐದು, ಸ್ವಲ್ಪ ಖಾರ ಜಾಸ್ತಿ ಇದ್ದರೆ ಕಮ್ಮಿ ತೊಗೊಳ್ಳಿ, ಖಾರ ಕಮ್ಮಿ ಇದ್ದರೆ ಸ್ವಲ್ಪ ಜಾಸ್ತಿ ತೊಗೊಳ್ಳಿ. ನಾನು ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೀನಿ, ಖಾರ ಕಮ್ಮಿ ಇದೆ. ಹಾಗೆ ಸ್ವಲ್ಪ ಸಾಂಬಾರು ಸೊಪ್ಪು ಕೂಡ ತೊಗೊಂಡಿದ್ದೀನಿ. ಇವಾಗ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಸ್ಟವ್ ಹಚ್ಕೊಂಡು ಒಲೆ ಮೇಲೆ ಬಾಣಲೆ ಇಟ್ಕೊತಾ ಇದ್ದೀನಿ. ನಾನಿಲ್ಲಿ ನಾಲ್ಕರಿಂದ ಐದು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕೋತಾ ಇದ್ದೀನಿ. ಆಗಲೇ ನಾನು ತೋರಿಸಿಟ್ಟಿರೋಂಥ ಒಂದು ಒಂದು ಗೆಡ್ಡೆ ಬೆಳ್ಳುಳ್ಳಿನ ಸಣ್ಣದಾಗಿ ಸುಲ್ಕೊಂಡಿದ್ದೀನಿ. ಅದನ್ನು ನೀಟಾಗಿ ಫ್ರೈ ಮಾಡ್ಕೋಬೇಕು. ಇಲ್ಲಿ ಈರುಳ್ಳಿ ಕೂಡ ಸೇರಿಸ್ಕೊತಾ ಇದ್ದೀನಿ.
ನೀಟಾಗಿ ಫ್ರೈ ಮಾಡ್ಕೋಬೇಕು. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡ್ರೇ ಒಳ್ಳೆಯದು, ಇಲ್ಲ ಫುಲ್ ಸೀದೋಗ್ಬಿಡುತ್ತಲ್ವ. ಹಾಗಾಗಿ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದು ಒಂದು ತರ್ಟಿ ಪರ್ಸೆಂಟ್ ಬೆಂದರೆ ಸಾಕು. ನೆಕ್ಸ್ಟ್ ಅದಕ್ಕೆ ಮೆಣಸಿನ್ಕಾಯಿ ಕೂಡ ನಾನು ಸೇರಿಸ್ಕೊತಾ ಇದ್ದೀನಿ. ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎತ್ತಿಟ್ಕೊಂಡಿದ್ನಲ್ಲ ಒಂದು ಸ್ಪೂನು, ಅದನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಅದು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ನೀಟಾಗಿ ಫ್ರೈ ಮಾಡ್ಕೋಬೇಕು. ಹಸಿ ವಾಸನೆ ಇದ್ದರೆ ಅಷ್ಟು ಚೆನ್ನಾಗಿರಲ್ಲ ಫ್ಲೇವರು, ಹಾಗಾಗಿ ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ನೀಟಾಗಿ ಫ್ರೈ ಮಾಡ್ಕೋಬೇಕು. ಒಂದು ಇವಾಗ ಇಲ್ಲಿ ನೀವು ನೋಡ್ತಾ ಇರ್ಬೋದು, ನಾನು ಇಲ್ಲಿ ಬೀನ್ಸ್ ಕ್ಯಾರೆಟ್ ಹಾಕೊತಾ ಇದ್ದೀನಿ, ಹಾಗೆ ಜೊತೆಗೆ ಬೀನ್ಸ್ ಕೂಡ ಹಾಕೊತಾ ಇದ್ದೀನಿ. ಈ ತರಕಾರಿ ತುಂಬಾ ಫ್ರೈಡ್ ರೈಸ್ಗೆ ತುಂಬ ಬೇಯಿಸಿದ್ರೆ ಆಗಿರಲ್ಲ ಅಷ್ಟು, ಹಾಗಾಗಿ ಆದಷ್ಟು ಸ್ವಲ್ಪ ಒಂದು ಟ್ವೆಂಟಿ ಪರ್ಸೆಂಟ್ ಬೇಯಿಸ್ಕೊಂಡ್ರೆ ಸಾಕು. ಫುಲ್ ಬೇಯಿಸ್ಕೊಂಡ್ರೆ ಫ್ರೈಡ್ ರೈಸ್ಗೆ ಅಷ್ಟು ಟೇಸ್ಟ್ ಸಿಗಲ್ಲ, ಬಾಯಿಗೆ ಸ್ವಲ್ಪ ಕರ ಕರ ಅಂತ ಸಿಗಬೇಕು, ಆವಾಗಲೇ ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗಾಗಿ ಸ್ವಲ್ಪ ಲೈಟಾಗಿ ಫ್ರೈ ಮಾಡ್ಕೊಳ್ಳಿ. ತುಂಬ ಸಾಂಬಾರ್ಗಾಗೋ ಥರ ಫ್ರೈ ಮಾಡಿಕೊಂಡ್ರೆ ಅದಷ್ಟು ಚೆನ್ನಾಗಿರಲ್ಲ. ಈ ಕ್ಯಾಪ್ಸಿಕಮ್ ಕೂಡ ಸೇರಿಸ್ಕೊತಾ ಇದ್ದೀನಿ ಇದಕ್ಕೆ, ಸ್ವಲ್ಪ ಕೋಸ್ ಕೂಡ ಸೇರಿಸ್ಕೊತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಹಸಿ ಬಟಾಣಿ ಹಾಕಿದರೆ ಟೇಸ್ಟ್ ಇನ್ನೂ ಸ್ವಲ್ಪ ಚೆನ್ನಾಗಿರೋದು. ಹಸಿ ಬಟಾಣಿ ನನ್ನ ಹತ್ರ ಇರಲಿಲ್ಲ, ಹಾಗಾಗಿ ಹಾಕಲಿಲ್ಲ. ನೀವು ಹಸಿ ಬಟಾಣಿ ಸೇರಿಸ್ಕೊಳ್ಳಿ. ನೋಡಿ ಇವಾಗ ಇಷ್ಟು ಫ್ರೈ ಆಗಿದೆ. ಇಷ್ಟು ಫ್ರೈ ಆದರೆ ಸಾಕು. ಇದಕ್ಕೆ ಲೈಟಾಗಿ ಸ್ವಲ್ಪ ಸಾಲ್ಟ್ ಸೇರಿಸ್ಕೊಳ್ಳೋಣ. ಇದೀಗ ಫ್ರೈ ಆಗಿದೆ. ಇದಕ್ಕೆ ನಾನು ರೈಸ್ ಸೇರಿಸ್ಕೊತೀನಿ. ಸೊ ಇಲ್ಲಿ ಸ್ವಲ್ಪ ಉಡುಡಿಯಾಗಿದ್ರೇ ಚೆಂದ, ಹಾಗಾಗಿ ಸ್ವಲ್ಪ ರೈಸ್ನ ಉಡುಡಿ ಮಾಡ್ಕೊಳ್ಳಿ. ಇಲ್ಲಿ ಒಂದು ಟೇಬಲ್ ಸ್ಪೂನ್ ಆಗೋಷ್ಟು ಪೆಪ್ಪರ್ ಪೌಡ್ರ್ ತಗೋತಾ ಇದ್ದೀನಿ ನಾನು, ರೈಸಿಗೆ ಸೇರಿಸ್ಕೊತಾ ಇದ್ದೀನಿ. ಸ್ಪೂನು ಸಾಲ್ಟ್ ಕೂಡ ತಗೊಂಡಿದ್ದೀನಿ. ಒಂದು ನಿಂಬೆಹಣ್ಣು ಪೂರ್ತಿ ತೊಗೊಂಡಿದ್ದೀನಿ. ಯಾವ ಸೋಯಾ ಸಾಸು ಇದು ಏನು ಏನು ಸೇರಿಸ್ಕೊತಿಲ್ಲ, ಹಾಗಾಗಿ ಒಂದು ನಿಂಬೆಹಣ್ಣು ಕೂಡ ನಾನು ಸೇರಿಸ್ಕೊತಾ ಇದ್ದೀನಿ ಇದಕ್ಕೆ. ಹೆಲ್ದಿಯಾಗಿರುವಂಥ ರುಚಿಕರವಾಗಿರುವಂಥ ಮನೆಯಲ್ಲೇ ಮಾಡಿರೋಂಥ ಫ್ರೈಡ್ ರೈಸು ಹೋಟೆಲ್ ಶೈಲಿಯಲ್ಲೇ ಇರುತ್ತೆ, ತುಂಬ ಚೆನ್ನಾಗಿ ರುಚಿಯಾಗಿ ಕೂಡ ಇರುತ್ತೆ. ಒಂದ್ಸರಿ ನೀವು ಟ್ರೈ ಮಾಡಿ.
ನಾನಿಲ್ಲಿ ಸ್ವಲ್ಪ ಸಾಂಬಾರು ಸೊಪ್ಪು ಕೂಡ ಸೇರಿಸ್ಕೊತಾ ಇದ್ದೀನಿ. ಇದನ್ನು ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಇದಕ್ಕೆ ಜಾಸ್ತಿ ಟೈಮ್ ಕೂಡ ಹಿಡಿಯಲ್ಲ, ಒಂದು ಐದರಿಂದ ಹತ್ತು ನಿಮಿಷದೊಳಗಡೆ ಎಲ್ಲ ಮಾಡ್ಕೊಬಿಡ್ಬೋದು. ಎಲ್ಲ ನೀಟಾಗಿ ವೆಜಿಟೇಬಲ್ನ ಕಟ್ ಮಾಡಿ ಇಟ್ಕೊಂಡ್ರೆ ಆದಷ್ಟು ಬೇಗನೆ ಮಾಡ್ಕೊಬಿಡ್ಬೋದು. ಟೈಮ್ ಏನು ಹಿಡಿಯುತ್ತೆ, ಅದಕ್ಕೆ ಮಸಾಲೆ ಎಲ್ಲ ರುಬ್ಬಬೇಕು ರುಬ್ಬಬೇಕು ಅಂತ ಏನಿಲ್ಲ. ಹಾಗಾಗಿ ಇದನ್ನು ಆದಷ್ಟು ಬೇಗನೆ ಮಾಡ್ಕೋಬೋದು ಮನೇಲೆ. ತುಂಬ ಚೆನ್ನಾಗಿರುತ್ತೆ, ಹೋಟ್ಲಿ ಶೈಲಿಯಲ್ಲೇ ಬರುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ, ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ರುಚಿಯಾಗೂ ಕೂಡ ಇರುತ್ತೆ. ಇವಾಗ ಈಗ ಇದಕ್ಕೆ ಸೋಯಾ ಸಾಸು, ಲೆಮನ್ ನೀರು ಇದೆಲ್ಲ ಏನಾದ್ರು ಹಾಕ್ತಾರೆ, ಬಟ್ ಅದು ನಾನೇನು ಹಾಕಲ್ಲ. ಹಾಗಾಗಿ ಅದಕ್ಕೆ ಒಂದು ನಿಂಬೆಹಣ್ಣು ಹಿಂಡ್ಕೊಂಡ್ರೆ ಅದೇ ಎಲ್ಲ ಚೆನ್ನಾಗಿ ಇಟ್ಕೊಳ್ಳುತ್ತೆ. ನೋಡಿದ್ರಲ್ಲ, ಈಗ ರುಚಿಕರವಾಗಿರುವಂಥ ಹೆಲ್ದಿಯಾಗಿರುವಂಥ ಮನೆಯಲ್ಲೇ ಫ್ರೈಡ್ ರೈಸ್ ಮಾಡೋದು ಹೇಗೆ ಅಂತ ನೋಡ್ಕೊಂಡ್ರಲ್ಲ. ನೋಡಿ, ನೀವು ಒಂದು ಕೂಡ ಒಂದಿನ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ, ರುಚಿಯಾಗಿರುತ್ತೆ. ಒಂದು ಸ್ಪೆಷಲ್ ಡೇ ಇದೆ ಅಂತ ಹೇಳಿದ್ನಲ್ಲ, ಆ ಸ್ಪೆಷಲ್ ಡೇ ಇದೆ ಇವತ್ತು. ಇವತ್ತು ನಮ್ಮ ನಾನು ತುಂಬ ಇಷ್ಟಪಡೋ ವ್ಯಕ್ತಿದು ಬರ್ಡೇ ಆಗಿರುತ್ತೆ. ಹಾಗಾಗಿ ಆ ಖುಷಿ ವಿಚಾರಗಳು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ ಅಂತ ಒಂದು ವಿಡಿಯೋ ಮಾಡ್ಕೋತಾ ಇದ್ದೀನಿ. Happy birthday to you, happy birthday to you, happy birthday to you Appu sir. ನಮ್ಮ ಜೊತೆ ಇವತ್ತು ನೀವಿಲ್ಲದೆ ಇರ್ಬೋದು, ಆದರೆ ನಿಮ್ಮ ಸದಾ ನಮ್ಮ ಹತ್ರ ಹೀಗೆ ಇರುತ್ತೆ.
ಆ ಸ್ಪೆಷಲ್ ಡೇ ಇವತ್ತು ನನಗೆ ತುಂಬಾ ಖುಷಿ ಕೊಡ್ತಿದೆ. ಹಾಗಾಗಿ ಆ ಖುಷಿನ ನಿಮ್ಮ ಹತ್ರ ಹಂಚ್ಕೊಳ್ತೇನೆ, ನಾನು ಇನ್ನು ಯಾರ ಹತ್ರ ಹಂಚ್ಕೋಬೇಕು? ಹಾಗಾಗಿ ಈ ಖುಷಿನ ನಿಮ್ಮ ಹತ್ರ ಕೂಡ ಶೇರ್ ಮಾಡ್ಕೋತಿದ್ದೀನಿ. ಮೊದಲಿಗೆ ನನಗೆ ತುಂಬ ದುಃಖ ಆಗ್ತಿದೆ. ಈ ದಿನ ಅವ್ರು ಇರಬೇಕಾಗಿತ್ತು, ಆ ಪರಮಾತ್ಮ ನಮ್ಮ ಹತ್ರ ಇಲ್ಲ. ಆದರೆ ದೇವ್ರಿಗೆ ಪ್ರೀತಿಯಾಗಿ ಅವ್ರನ್ನ ಕರೆಸ್ಕೊಬಿಟ್ಟಿದ್ದಾರೆ. ಅವ್ರು ನಮ್ಮ ಜೊತೆ ಇಲ್ಲ ಅಂದ್ರೇನು, ಅವ್ರು ಯಾವಾಗಲೂ ನಮ್ಮ ಮನಸ್ಸಲ್ಲಿ ಇರ್ತಾರೆ. ಹಾಗಾಗಿ ಈ ಬರ್ಡೇನ ಅವ್ರು ಇದ್ದಾರೆ ಅಂದ್ಕೊಂಡೇ ನಾನು ಆಚರಿಸ್ತೀನಿ ಯಾವಾಗಲೂ ಕೂಡ. ಹಾಗಾಗಿ ನಾನು ಅವ್ರಿಗೆ ಹೇಗೆ ಹೇಳಬೇಕು ಅಂತಲೇ ಗೊತ್ತಾಗ್ತಿಲ್ಲ, ಬಟ್ ಮಾತು ಕೂಡ ಬರ್ತಿಲ್ಲ. I miss you Appu sir, I miss you lot. ನೀವು ನಮ್ಮ ಜೊತೆ ಇಲ್ಲ ಅಂದರೆ ಏನಂತೆ, ನೀವು ಹೇಳ್ಕೊಟ್ಟಿರೋ ಪಾಠ ಅಂತೆ ಕಲಿತೀವಿ ನಾವು. ನಾಲ್ಕಾರು ಜನಕ್ಕೆ ಸಹಾಯ ಮಾಡೋ ಶಕ್ತಿ ಕೊಡಿ ನೀವು ನಮಗೆ. ಹಾಗೆ ನಾವು ನಾಲ್ಕು ಜನಕ್ಕೆ ಕೊಡೋಕ್ಕೆ ಕೊಡೋ ಥರ ನಮಗೆ ಶಕ್ತಿ ಕೊಟ್ಟರೆ ನೀವು ಯಾವಾಗಲೂ ನಮಗೆ ಖುಷಿಯಾಗುತ್ತೆ. ಹಾಗೆ ನಿಮ್ಮ ನಿಮ್ಮಷ್ಟು ಮಾಡೋಕ್ಕಾಗಲ್ಲ ನಮ್ಮ ಕೈಲಿ, ಆದರೂ ಕೂಡ ನೀವು ಹೇಳ್ಕೊಟ್ಟಿರೋ ದಾರೀಲಿ ನಡೀತೀವಿ. ನೀವು ಬಲಗೈ ಮಾಡೋದು ಎಡಗೈ ಗೊತ್ತಾಗಲ್ಲ ಅನ್ನೋ ರೀತಿ ಮಾಡಿದ್ದೀರ. ಆದರೆ ನಮಗೆ ಆ ದೇವರ ಅವಕಾಶ ಕೊಡ್ತಾನೋ ಇಲ್ವೋ ನನಗೆ ಗೊತ್ತಿಲ್ಲ. ಬಟ್ ನಾವು ಕೂಡ ಒಂದು ಸಣ್ಣ ಅಳಿಲು ಸೇವೆ ಅನ್ನೋ ಥರ ನಾವು ಅಲ್ಪ ಸ್ವಲ್ಪ ಜನಕ್ಕೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಅದು ನೀವು ಹೇಗೆ ಒಬ್ರಿಗೇನು ಒಂದು ಸುಳಿವು ಕೂಡ ಕೊಡ್ದಂಗೆ ನಿಮ್ಮ ಸಹಾಯನ ನಿಮ್ಮ ಬೆನ್ನಿಂದೆ ಮಾಡಿದ್ರಿ, ಹಾಗೆ ನಾವು ಕೂಡ ಮಾಡಬೇಕು ಅನ್ನೋ ಆಸೆ ನಮಗೂ ಇದೆ. ಆದಷ್ಟು ನಮಗೆ ಎಲ್ಲ ರೀತಿ ಸಹಾಯ ಮಾಡೋಕ್ಕೆ ನೀವು ದಾರಿದೀಪವಾಗಿರಿ, ಹಾಗೆ ಶಕ್ತಿ ಕೊಡಿ. ಹಾಗೆ ನಿಮಗೆ ಇನ್ನೊಂದು ಸರಿ ಹ್ಯಾಪಿ ಬರ್ಡೇ ಅಪ್ಪು ಸರ್. ಇಷ್ಟೇ ನಮ್ಮ ಕೈಲಿ ಹೇಳೋಕ್ಕಾಗೋದು. ಮಾತು ಜಾಸ್ತಿ ಬರ್ತಾ ಇಲ್ಲ, ಬಟ್ ಮಾತು ಏನು ಆಡಬೇಕು ಅಂತಲೂ ಗೊತ್ತಾಗ್ತಿಲ್ಲ, ಏನು ಮಾತಾಡಬೇಕು ಅಂತಲೂ ಗೊತ್ತಾಗ್ತಿಲ್ಲ. ಆದರೂ ತುಂಬಾ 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 ಮಿಸ್ ಮಾಡ್ಕೋತೀವಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ.